ಒಂದಾನೊಂದು ಕಾಲದಲ್ಲಿ ಕಾಗೆ ಮತ್ತು ಗೂಬೆ ಎರಡು ಉತ್ತಮ ಸ್ನೇಹಿತರಾಗಿದ್ದರು. ಅವ್ರುಗಳು ದಿನವಿಡೀ ಒಂದು ಕೊಂಬೆ ಮೇಲೆ ಕುತ್ಕೊಂಡು ಬೆಳಗಾಗೋವರೆಗೂ ಒಂದಕ್ಕೊಂದು ಕತೆ ಹೇಳ್ತಾ ಕಾಲ ಕಳೀತಾ ಇದ್ದು. ಹೀಗೆ ದಿನ ಕಳೆದಂತೆ ಕಾಗೆಯು ಬೆಳಕಿನಲ್ಲಿ ಹಾರಾಡೋಕೆ ಹೋಗ್ತಾ ಇತ್ತು, ಹಾಗೆ ಗೂಬೆಯು ಕತ್ತಲಿನಲ್ಲಿ ಚಲಿಸ್ತಾ ಇತ್ತು. ಇದರಿಂದಾಗಿ ಇವರಿಬ್ಬರ ಮಧ್ಯೆ ಸ್ವಲ್ಪ ತಾರತಮ್ಯವು ಪ್ರಾರಂಭವಾಯಿತು. ಇದಕ್ಕೆ ಒಗ್ಗೂಡಿಸಿದಂತೆ ಇವರ ಹಲವು ಸ್ನೇಹಿತರು ಸಹ ಇವರ ಸ್ನೇಹದ ಬಗ್ಗೆ ಅಪಹಾಸ್ಯವನ್ನು ಮಾಡಿದವು. ಇದರಿಂದ ಬೇಸರಗೊಂಡು ಇವೆರಡು ಮಾತನಾಡುವುದನ್ನು ಬಿಟ್ಟವು. ಹೀಗೆ ದಿನ ಕಳೆದಂತೆ ಒಂದು ದಿನ ಭೀಕರವಾಗಿ ಮಳೆ ಸ್ಟಾರ್ಟ್ ಆಯಿತು. ಇದರಿಂದ ಗೂಬೆಗೆ ಸಿಡಿಲು ಬಡಿದು ತುಂಬಾ ಗಾಯಗೊಂಡಿತ್ತು. ಇದನ್ನು ಕಂಡಂತಹ ಅದರ ಹಲವು ಸ್ನೇಹಿತರುಗಳು ಇದನ್ನು ನಿರ್ಲಕ್ಷಿಸಿದವು. ಆದರೆ ತನ್ನ ಸ್ನೇಹಿತನಾದಂತಹ ಕಾಗೆಯು ಇದನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಇದಕ್ಕೆ ಅನ್ನ ಹಾಗೂ ನೀರನ್ನು ತಂದುಕೊಟ್ಟು ಬಹಳ ದಿನಗಳ ಕಾಲ ಇದು ಬೇಗ ಚೇತರಿಸಿಕೊಳ್ಳುವಂತೆ ಮಾಡಿತು. ಇದರಿಂದಾಗಿ ಗೂಬೆಯು ಬಹಳ ಬೇಗ ಚೇತರಿಸಿಕೊಂಡು ಕಾಗೆಗೆ ತನ್ನ ಕಣ್ಣೀರಿನಿಂದ ಕೃತಜ್ಞತೆಯನ್ನು ಸಲ್ಲಿಸಿತು. ಆಗ ಕಾಗೆ ನಗುತ್ತಾ ಹೇಳಿತು, ನಿಜವಾದ ಸ್ನೇಹ ಪರಿಸ್ಥಿತಿಯನ್ನು ಮೀರಿ ಶಾಶ್ವತವಾಗಿರುತ್ತದೆ.